ನಾವು ಇವತ್ತಿನ ದಿವಸ ಮಾಡಿದ್ದೇವೆ. ಈಗ ಈ ಒಂದು ಯೋಜನಾ ಪ್ರಾಧಿಕಾರ ಏನಿದೆ, ಇದರ ಒಂದು ಏನು ಮುಂದಿನ ದಿವಸಗಳಲ್ಲಿ ಈ ಒಂದು Sullia ಈ ಪ್ರಾಧಿಕಾರಕ್ಕೆ ಬರುವಂತ ಏನು ಏರಿಯಾ ಇರ್ತದೆ, ಅದನ್ನು ಒಂದು ವೈಜ್ಞಾನಿಕವಾಗಿ ಬೆಳವಣಿಗೆ ಮಾಡೋದಕ್ಕೆ ಅವರು ಒಂದು ಪ್ಲಾನ್ ಅನ್ನು ಕೂಡ ತಯಾರು ಮಾಡಬೇಕಾಗ್ತದೆ. ಮತ್ತು ಒಂದು ನಗರ ಯಾವಾಗ ಬೆಳೆಯೋದಕ್ಕೆ ಪ್ರಾರಂಭ ಆಗ್ತದೆ, ಅದು ಒಂದು ಒಳ್ಳೆಯ ಪ್ಲಾನ್ ಅನ್ನು ಇಟ್ಕೊಂಡು ನಾವು ಮಾಡಿದಾಗ ಅವಾಗ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗ್ತದೆ. ಇಲ್ಲದೆ ಹೋದ್ರೆ ಅನಧಿಕೃತವಾಗಿ ಏನೇನೋ ಕಟ್ಟಡಗಳೆಲ್ಲ ಬಂದು ಅನಧಿಕೃತವಾದಂಥ ಲೇಔಟ್ಗಳಾಗಿ ಅಥವಾ ಸರಿಯಾದ ರೀತಿಯಾದಂಥ ಯೋಜನೆ ಹಾಕೊಳ್ದೇನೆ ನಾವು ಮಾಡಿದಾಗ ಅವಾಗ ಆ ನಗರದ ಬೆಳವಣಿಗೆ ಅಷ್ಟು ಸರಿಯಾಗಿ ಆಗೋದಿಲ್ಲ. ಆದ್ರಿಂದ ಇವತ್ತು ಈ ಒಂದು ಹೊಸ ಪ್ರಾಧಿಕಾರ ಬಂದಿರೋದ್ರಿಂದ ಅವರು ಮತ್ತು ನಗರ ಪಂಚಾಯಿತಿಯವರು ಕೂತ್ಕೊಂಡು ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಯೋಜನೆಯನ್ನ ಮಾಡ್ತಕ್ಕಂಥದ್ದನ್ನ ಅದು ಸಾಕಾರ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ಆದ್ರಿಂದ ನಾನು ನಮ್ಮ ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರಿಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅವರು ಇವತ್ತು ಇದೊಂದು ಮಾಡಿಕೊಟ್ಟಿದ್ದಕ್ಕೆ, ನಮ್ಮೆಲ್ಲರ ಬೇಡಿಕೆ ಮೇಲೆ ಅವರು ಇದನ್ನ ಮಾಡಿಕೊಟ್ಟಿದ್ದಕ್ಕೆ ಅದು ಒಂದು ನಮ್ಮ ಸಚಿವರು ಕೂಡ ನನ್ನ ಅಭಿನಂದನೆ. ಇವತ್ತು ಹಲವಾರು ವಿಷಯಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇಲ್ಲಿ ಏನು ಸಿಬ್ಬಂದಿಯ ಕೊರತೆ ಬಗ್ಗೆನೂ ಕೂಡ ಹೇಳಿದ್ದಾರೆ. ಹಾಗೇನೆ ಬೇರೆ ಬೇರೆ ಏನು ಆಗ್ಬೇಕಾಗಿರುವಂಥ ಕಾಮಗಾರಿಗಳು ಮತ್ತು ಇಲಾಖೆಯಲ್ಲಿರುವಂಥ ಏನು ಜನರಿಗೆ, ಅದರಲ್ಲೂ ಕೂಡ ನಮ್ಮ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು, ಅವರಿಗೆ 94C CC ಇರ್ಬೋದು, ಅಥವಾ ಏನು ಅವರಿಗೆ ಹಕ್ಕುಪತ್ರ ಕೊಡುವಂಥದ್ದು ಇರ್ಬೋದು, ಇದು ಮತ್ತು ಏನು ಇದರಿಂದ ಮೊದಲು ನೀವು ಹೇಳಿದ್ರಲ್ಲ ಏನದು ಸರ್ವೆ ಮಾಡಿಸುವಂಥದ್ದು, ರೆವಿನ್ಯೂ ಮತ್ತು ಫಾರೆಸ್ಟ್ ಜಂಟಿ ಸರ್ವೆ, ಅದು ಬಹಳ ನನ್ನ ಜೊತೆ ಬಹಳ ಮುಖ್ಯ. ಈಗಾಗಲೇ ನಾನು ಹಿಂದೆನೇ ಹೇಳಿದ್ದೆ, ಇದಕ್ಕೆ ಒಂದು ಅಭಿಯಾನದ ಮೂಲಕ ಇಡೀ ಈ ಭಾಗದ ಒಂದು ಸರ್ವೆಯನ್ನ ಮಾಡಿ ಇದು ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡ್ ಬರಬೇಕು ಅಂತಾನೆ ನಾನು ಹಿಂದೆನೆ ನಮ್ಮ DC ಅವರು ಕೂಡ ಹೇಳಿದ್ದೆ. ಅವರು ಅದನ್ನ ಎಲ್ಲ ಸರ್ವೇಗಳನ್ನ ತಗೊಳ್ಳೋದಕ್ಕೂ ಕೂಡ ಎಲ್ಲ ಅವರು ಆ ಪ್ರಯತ್ನದಿದ್ದಾರೆ. ಆದ್ರೂ ಕೂಡ ಇನ್ನೂ ಆಗಿಲ್ಲ. ಅದು ಖಂಡಿತವಾಗಿಯೂ ನಾನು ಹೇಳಿ ಸುಮಾರು ದಿವಸ ಆಗಿತ್ತು, ಆದ್ರೂ ಕೂಡ ಇನ್ನೂ ಅನುಷ್ಠಾನಕ್ಕೆ ಬರೋಕ್ಕಾಗಿಲ್ಲ. ಯಾಕಂದ್ರೆ ಬೇರೆ ಬೇರೆ ಅದಕ್ಕೆ ಕಾರಣಗಳಿರ್ಬೋದು, ಅದೇನೇ ಇರಲಿ. ಆದ್ರೆ ಇಲ್ಲಿಗೆ ನಾವು ಒಂದು ಪೂರ್ತಿಯಾದಂತ ಒಂದು ಸರ್ವೆಯನ್ನ ಮಾಡದೇನೆ ಈ ಅನೇಕ ಗೊಂದಲಮಯವಾದಂಥ ವಿಷಯಗಳಿಗೆ ಇತ್ಯರ್ಥ ಮಾಡಕ್ ಆಗೋದಿಲ್ಲ. ಯಾವ ಜಾಗ ಅದು ನಮ್ಮ ಕಂದಾಯ ಜಾಗ, ಯಾವುದು ಅರಣ್ಯ ಜಾಗ, ಇದು ಇತ್ಯರ್ಥ ಸ್ಪಷ್ಟವಾಗಿ ಆಗ್ಬಿಡ್ಬೇಕು. ಅದಕ್ಕೆ ಈಗ ಹೇಗೋ ಹೊಸ DCನೂ ಕೂಡ ಇವತ್ತು ಅಥವಾ ನಾಳೆ ಬರ್ತಾ ಇದ್ದಾರೆ. ಆದ್ಯತೆ ಮೇರೆಗೆ ಈ ಒಂದು ಭಾಗದಲ್ಲಿ ಆ ಸರ್ವೆಯ ಪ್ರಕ್ರಿಯೆಯನ್ನ ನಾವು ಮಾಡಿಸ್ತಕ್ಕಂಥದ್ದು, ಅದನ್ನ ಮಾಡಿಸುವಂತ ಕೆಲಸ ಖಂಡಿತವಾಗಿಯೂ ಅದಕ್ಕೆ ಒಂದು ತೀರ್ಮಾನವನ್ನು ತಗೊಂಡು ಮಾಡಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದನ್ನ ಪ್ರಥಮ ಆದ್ಯತೆ ಕೊಡೋಣ ಅದಕ್ಕೆ, ಯಾಕಂದ್ರೆ ಅದು ಮೂಲವಾದಂತ ಕೆಲಸ. ಆ ಬೇಸಿಕ್ ಕೆಲಸ ಆದ್ರೆ ಮಿಕ್ಕಿದ್ದು ಉಳಿದಿರುವಂತ ಕೆಲಸ ಮಾಡೋದಕ್ಕೆ ಸುಲಭ ಆಗ್ತದೆ, ಫಾರೆಸ್ಟ್ ಅವ್ರಿಗೂ ಸುಲಭ ಆಗ್ತದೆ. ಯಾಕಂದ್ರೆ ಅವ್ರಿಗೆ ರೆವೆನ್ಯೂ ಅವರು ಫೈಲ್ ಕಳ್ಸ್ಕೊಡ್ತಾರೆ, ಅವರು ಅವರನ್ನು ಪತ್ತೆ ಹಚ್ಚಕ್ಕೆ ಅವ್ರಿಗೆಲ್ಲ ಆಗೋದಿಲ್ಲ, ಅವರು ಹೇಳಕ್ ಬರೋದಿಲ್ಲ. ಈ ತರದ ಒಂದು ಕನ್ಫ್ಯೂಷನ್ ಅಲ್ಲಿ ಏನಾಗ್ತದೆ, ಫೈಲ್ ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಇರ್ತದೆ, ಅದು ಇತ್ಯರ್ಥನೆ ಆಗೋದಿಲ್ಲ. ಸೊ ಅದಕ್ಕೆ ಅದು ಮುಖ್ಯವಾದಂತ ಒಂದು ಕೆಲಸ ಅಂತ ನಾನೊಂದು ಭಾವಿಸ್ತೇನೆ. ಖಂಡಿತ ಅದನ್ನ ಮಾಡೋಣ. ಆದ್ರೆ ಅದ್ರ ಜೊತೆಯಲ್ಲಿ ರೆವೆನ್ಯೂ ಇಲಾಖೆ ಅಧಿಕಾರಿಗಳು ಕೂಡ ಸರಿಯಾದ ಸ್ಪಂದನೆ ಮಾಡಬೇಕು. ಈಗ ಅದರಲ್ಲೂ ಕೂಡ ಸಾಮಾನ್ಯ ಜನರು, ಬಡ ಜನರ ಕೆಲಸ ಪ್ರಥಮವಾಗಿ ಮಾಡ್ಬೇಕು. ಶ್ರೀಮಂತರ ಕೆಲಸ ಆಮೇಲೆ ಬೇಕಾದ್ರೆ ಮಾಡ್ಲಿ. ಫಸ್ಟ್ ಯಾರು ಬಡವರು ಬರ್ತಾರೆ ಅವ್ರ ಕೆಲಸವನ್ನ ನಮ್ಮ ರೆವೆನ್ಯೂ ಇಲಾಖೆ ಆದ್ಯತೆ ಮೇರೆಗೆ ಮಾಡ್ಬೇಕು. ಇವತ್ತು ಅದ್ರ ಬಗ್ಗೆ ಸ್ವಲ್ಪ ಅನೇಕ ಕಡೆ ದೂರುಗಳು ಬಂದಿದೆ, ನಾನು ಎಲ್ಲವನ್ನು ಈಗ ಹೇಳಕ್ ಹೋಗೋದಿಲ್ಲ. ಆದ್ರೆ ಅದು ನಮ್ಮ AC ಅವರು ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಇನ್ನಿತರ ನೀವು ಅಧಿಕಾರಿಗಳಿದ್ದೀರಾ. ಈಗ ಇಂಥ ಒಂದು ವಿಷಯಗಳ ಬಗ್ಗೆ ತಾವು ಮುತುವರ್ಜಿ ವಹಿಸಿ, ಆಸಕ್ತಿ ವಹಿಸಿ ಕೆಲಸ ಮಾಡ್ಬೇಕು. ಅದನ್ನ ಒಂದು ಜನರಿಗೆ ಒಂದು ತೀರ್ಮಾನ ತಗೊಳ್ತಕ್ಕ ಅಂತ ತಗೊಂಡ್ ಬರ್ಬೇಕು ನೀವು. ಅದನ್ನ ಅನಾವಶ್ಯಕವಾಗಿ ಡಿಲೇ ಮಾಡುವಂಥದ್ದು ಅಥವಾ ಸಭೆಗಳನ್ನೇ ಮಾಡದೇ ಇರ್ತಕ್ಕಂಥ ಇದಾಗಬಾರ್ದು. ಸೊ ನಿಮಗೆ ನಾನು ಈಗಲೇ ಹೇಳ್ತಾ ಇದ್ದೀನಿ, AC ಅವರು ಮತ್ತು ತಹಸೀಲ್ದಾರ್ ನೀವು ಸ್ವಲ್ಪ ಟೈಟನ್ ಮಾಡ್ಬಿಟ್ಟು ಮುಂದಿನ ದಿವಸ ಸ್ವಲ್ಪ ಟ್ರ್ಯಾಕ್ ಮಾಡ್ತೀವಿ ನಾವು. ಏನ್ ಮಾಡಿದ್ದೀರಾ, ಎಷ್ಟು ಮಾಡಿದ್ದೀರಾ, ಎಷ್ಟು ಸಭೆಗಳು ಮಾಡಿದ್ದೀರಾ, ಎಷ್ಟು ನೀವು 94C ಕೊಟ್ಟಿದ್ದೀರಾ, CCL ಅಡಿ ಕೊಟ್ಟಿದ್ದೀರಾ, ಹಕ್ಕುಪತ್ರ ಎಷ್ಟು ಕೊಟ್ಟಿದ್ದೀರಾ, ಏನ್ ಮಾಡಿದ್ದೀರಾ, ಅದನ್ನ ನಾವು ಟ್ರ್ಯಾಕ್ ಮಾಡ್ಬೇಕಾಗ್ತದೆ. ಸರಿಯಾಗಿ ಮಾಡದಿದ್ರೆ ನಾವು ಮುಂದೆ ಕ್ರಮ ತಗೊಳ್ಬೇಕಾಗ್ತದೆ. ಅದಕ್ಕೆ ಆ ಹಂತಕ್ಕೆ ಹೋಗೋದು ಬೇಡ. ಈಗ ನಮಗೆ ಕೆಲಸ ಆಗ್ಬೇಕಷ್ಟೇ. ಯಾರ ಮೇಲೂ ಕೂಡ ಶಿಸ್ತು ಕ್ರಮ ಅಥವಾ ದೂರು ನೀಡುವಂಥದ್ದು ನಮ್ಗೆ ಆದ್ಯತೆ ಅಲ್ಲ. ನಮಗೆ ಕೆಲಸ ಆಗ್ಬೇಕು. ಆ ಕೆಲಸ ಆಗೋದಕ್ಕೆ ಖಂಡಿತ ಹೇಗೋ ಬರೋ ವಾರ KDP ಇದೆ, KDP ನಾನು ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಆದ್ರೆ ಈ ಭಾಗದ ಈ ವಿಷಯದ ಬಗ್ಗೆ ನಾನು ಖಂಡಿತವಾಗಿಯೂ ಒಂದು ಅದನ್ನ ಅವಾಗ ಅವಾಗ ಟ್ರ್ಯಾಕ್ ಮಾಡ್ತೀನಿ. ನೀವು ನಿಮ್ಮ ಕೆಲಸವನ್ನ ಇಂಪ್ರೂವ್ ಮಾಡ್ಕೋಬೇಕು, ಆಯ್ತಾ? ಈ ತರ ಇದ್ರೆ ಆಗೋದಿಲ್ಲ, ಅದನ್ನ ಈಗಲೇ ಹೇಳ್ಬಿಡ್ತಾ ಇದ್ದೀನಿ. ಈಗ ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗಲೂ ಕೂಡ ನಾವು ಹಕ್ಕುಪತ್ರ ವಿತರಣೆ, ಈಗ ಸುಳ್ಯದಿಂದ ಎಷ್ಟು ಹಕ್ಕುಪತ್ರಗಳನ್ನ ನಾವು ಕೊಟ್ಟಿದ್ದೇವೆ, ಎಷ್ಟು ಜನರಿಗೆ ಹಕ್ಕುಪತ್ರ ಕೊಡೋಕಾಯ್ತು ಅದರಲ್ಲಿ 1 to 5 ಮಾಡಿ.
ನಾವು ಮೊನ್ನೆ ವಿತರಣೆ ಮಾಡಿದ್ದು 560 ಕೋಡಿ RTC
ಇಲ್ಲ, 550 ಜನರಿಗೆ ಕೊಟ್ಟಾಗಿದೆ ಈಗ.
ಸರ್. ಅಲ್ಲೇ
ಅಲ್ಲ, ಹಕ್ಕುಪತ್ರವನ್ನ
ಅಲ್ಲ ಸರ್, ಕೋಡಿ RTC sir.
ಕೋಡಿ ಅಳತೆ ಮಾಡಿ ಅವತ್ತು ಪ್ರೋಗ್ರಾಮ್ ಅಲ್ಲಿ ಕೊಟ್ಟಿದ್ದು ಏನ್ ನಾವು?
ಕೋಡಿ RTC sir.
RTC ತಾನೇ?
Yes sir.
ಈಗ RTC ಎಲ್ರಿಗೂ ಕೊಟ್ಟಾಯ್ತಾ?
ಅದು ಅವರ ಕಾರ್ಯಕ್ರಮದಲ್ಲೆಲ್ಲ ವಿತರಣೆ ಆಗಿದೆ ಸರ್.
ವಿತರಣೆ ಅವತ್ತೆಲ್ಲ ಕೊಟ್ಟಿದ್ದ ಕಾರ್ಯಕ್ರಮದಲ್ಲಿ ಅದು ಕೊಡಕ್ಕಾಗಿಲ್ಲ.
ವೇದಿಕೆ ಮೇಲೆ ಸಾಂಕೇತಿಕವಾಗಿ 5 ಜನಕ್ಕೆ ಕೊಟ್ಟಿದ್ದೀವಿ ಸರ್. ಸಾಂಕೇತಿಕವಾಗಿ ವೇದಿಕೆ ಮೇಲೆ
ಸಾಂಕೇತಿಕವಾಗಿ ಸ್ವಲ್ಪ ಜನ ಕೊಟ್ಟಿದ್ದಷ್ಟೇ, ಆಮೇಲೆ ಎಲ್ರಿಗೂ ಕೊಟ್ಟಾಯ್ತಾ?
ಉಳಿದವ್ರನ್ನ ಕಾರ್ಯಕ್ರಮ ಕರ್ಕೊಂಡು ಬಂದಿದ್ವಿ, ವಿತರಣೆ ಮಾಡಿದ್ವಿ ಸರ್. ಆವರಣ ಈಗ ಹೊಸದಾಗಿ ಮಾಡೋದು ಮಾತಾಡ್ತಾ
ಈಗ ಯಾವ್ದು ಉಳಿದಿಲ್ಲ ತಾನೆ? ಈಗ ಹೊಸದಾಗಿ ಮಾಡ್ಬೇಕಾದ್ರೆ ಇದೆ, ಆಗಿರೋದೆಲ್ಲ ಕೊಟ್ಟಾಗಿದೆ. ಓಕೆ, ಆ ತರ. ಮತ್ತು ಬೇರೆ ಬೇರೆ ಕೆಲಸಗಳು, ಪೆನ್ಷನ್ ಇರ್ಬೋದು ಅಥವಾ ಬೇರೆ ಯಾವುದೇ ಕೆಲಸಗಳಿರ್ಬೋದು, ಈಗ ಅದನ್ನೆಲ್ಲವನ್ನು ಕೂಡ ನೀವು ಕರೆಕ್ಟ್ ಸರಿಯಾದ ರೀತಿಯಾಗಿ ಮಾಡಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ. ಮತ್ತು ಇನ್ನೊಂದು ಸಮಸ್ಯೆ ನೀವು ಹೇಳಿದ್ರೆ, ಈಗೇನು ಹಿಂದೆ ಪಂಚಾಯತಿ ಮಟ್ಟದಲ್ಲಿ ಏನು ಇದ್ರದ್ದು 911 ಅನ್ನ ಮಾಡೋದಕ್ಕೆ ಈಗ ಅದು ನಗರಾಭಿವೃದ್ಧಿಯಿಂದ ಆಗ್ಬೇಕು ಅಂತ ಅದು ಕೆಲವು ಲೀಗಲ್ ಇಶ್ಯೂಸ್ ಇಂದ ಆಗಿರುವಂಥದ್ದು, ಕಾನೂನಿನ ವಿಚಾರಗಳಿಂದ, ಕೋರ್ಟ್ ಇಂದ ಆದೇಶಗಳಿಂದ ಆಗಿರುವಂಥದ್ದು. ಈಗ ಅದು ಪುತ್ತೂರ್ಗೆ ಹೋಗಿ ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಬಹುಶಃ ಈಗ ಪ್ರಾಧಿಕಾರ ಇಲ್ಲೇ ಆಗಿರೋದ್ರಿಂದ ಇಲ್ಲೇ ಸುಳ್ಯದಲ್ಲೇ ಈಗ ಮಾಡೋದಕ್ಕೆ ಅವಕಾಶ ಇದೆ. ಈಗ ಯಾಕಂದ್ರೆ ಮತ್ತೆ ಪುತ್ತೂರ್ಗೆ ಹೋಗೋದು ಬೇಕಾಗಿಲ್ಲ, ಇಲ್ಲೇ ಸುಳ್ಯದಲ್ಲೇ ವ್ಯವಸ್ಥೆ ಮಾಡಿಕೊಂಡು ನೀವು ಅವರಿಗೆಲ್ಲರೂ ಕೂಡ ಇಲ್ಲೇ ಅದನ್ನ 911 ಅನ್ನ ಮಾಡ್ಕೊಳ್ತಕ್ಕಂಥ ಸ್ವಲ್ಪ ಜನರಿಗೆ ಅದರಿಂದ ಒಂದು ಪರಿಹಾರ ಸಿಗುವಂಥದ್ದು ಆಗ್ತದೆ.
ಕಾನೂನಿನ ಸ್ವಲ್ಪ ಸಡಿಲೀಕರಣ.
ಕಾನೂನು ಸಡಲೀಕರಣ ಅಂತ ಹೇಳಿದ್ರೆ ನಾನು ಅದನ್ನ ಕಾನೂನು ಪ್ರಕಾರನೇ ಮಾಡ್ಬೇಕೇ ಹೊರತು ಸಡಲೀಕರಣ ನಾನು ಅದು ಇಲಾಖೆಯವ್ರು ಮಾತಾಡೋಣ, ಸಚಿವರ ಹತ್ರ ಮಾತಾಡೋಣ. ಯಾವ ನಿಮ್ಮ ಸಜೆಷನ್ಸ್ ಕೂಡ ಕೊಡಿ, ಅದನ್ನ ಖಂಡಿತವಾಗಿಯೂ ನನಗೆ ಕೊಟ್ರೆ ನಾನು ನಮ್ಮ ಸಚಿವರ ಜೊತೆ ಮಾತನಾಡಿ ಅದನ್ನ ಯಾವ ರೀತಿಯಾಗಿ ಸಡಲೀಕರಣ ಮಾಡಕ್ ಸಾಧ್ಯ ಇದೆಯಾ ಇಲ್ವಾ ಅಥವಾ ಹೇಗ್ ಮಾಡ್ಬೇಕು ಅಂತ ನೋಡೋಣ ಖಂಡಿತವಾಗಿಯೂ. ಯಾಕಂದ್ರೆ ಜನರಿಗೆ ನಾವು ಆದಷ್ಟು ಮಟ್ಟಿಗೆ ಅವರಿಗೆ ಸುಲಭವಾಗಿ ಅದೇ ಕಾನೂನುಬದ್ಧವಾಗಿ ಸಿಗಬೇಕು ಅಷ್ಟೇ, ಕಾನೂನು ಪ್ರಕಾರ ಸಿಗಬೇಕು. ಆದ್ರೆ ಅವ್ರಿಗೆ ತೊಂದರೆ ಇಲ್ಲದೆ ಇರುವಂತ ರೀತಿಯಲ್ಲಿ ಸಿಗುವಂತಹ ವ್ಯವಸ್ಥೆಯನ್ನ ಸರ್ಕಾರದಿಂದ ಆಗ್ಬೇಕು. ಸರ್ಕಾರದಲ್ಲಿ ಕೆಲಸ ಮಾಡಿಸ್ಕೊಳ್ಳೋದು ಮೊದಲೇ ಕಷ್ಟ, ಅದರಲ್ಲಿ ಏನಾದ್ರು ಕಾನೂನಲ್ಲಿ ಕಾಂಪ್ಲಿಕೇಶನ್ ಇದ್ಬಿಟ್ರೆ ಅಂತೂ ಆ ಕೆಲಸ ಆಗೋದೇ ಇಲ್ಲ. ಅದರಿಂದ ಅದಕ್ಕೆ ಖಂಡಿತವಾಗಿಯೂ ಸುಧಾರಣೆ ಅಂತ ಹೇಳಿದ್ರೆ ಅದು ಆಡಳಿತ ಸುಧಾರಣೆ ಅಂತ ಹೇಳಿದಾಗ ಅದೇ ಏನಂತ ಹೇಳಿದ್ರೆ ಸುಲಭವಾಗಿ ಮತ್ತು ಕಮ್ಮಿ ಒಂದು ಸಮಸ್ಯೆ ಇಲ್ಲದೇನೆ ಆಗುವಂತ ರೀತಿಯಲ್ಲಿ ಆಗ್ತಕ್ಕಂಥದ್ದನ್ನ ನಾವು ಪ್ರಯತ್ನ ಮಾಡೋಣ ಖಂಡಿತವಾಗಿ. ಇವತ್ತು ನಮ್ಮ ಸರ್ಕಾರ ನಾವು ಜನಪರವಾದಂತ ಕೆಲಸ ಕಾರ್ಯಗಳನ್ನ ನಮ್ಮ ಸರ್ಕಾರ ಮಾಡ್ಕೊಂಡ್ ಬಂದಿದೆ. ಇವತ್ತು ನಮ್ಮ ಯೋಜನೆಗಳನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ಇರ್ಬೋದು, ಇವತ್ತು ನಮ್ಮ ಗ್ಯಾರಂಟಿ ಯೋಜನೆ ಬರುವಂತ ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನು ಕೂಡ ನಾವು ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡಿದ್ದೇವೆ. ಇವತ್ತು RTC ಮಾಡುವಂಥದ್ದು ಇಷ್ಟು ವರ್ಷಗಳು ಆಗೇ ಇರಲಿಲ್ಲ. ಈಗ ನಮ್ಮ ಒಂದೇ ಜಿಲ್ಲೆಯಲ್ಲಿ 9,000 RTCಗಳನ್ನ ಮೊನ್ನೆ ಮುಖ್ಯಮಂತ್ರಿ ಬಂದಾಗ RTCಗಳನ್ನ ಮಾಡುವಂಥದ್ದಾಯ್ತು. ಇನ್ನೂ ಸ್ವಲ್ಪ ಮಾಡಬೇಕಾಗಿರುವಂಥದ್ದು ಇದೆ. ಅದರಿಂದ ಅದನ್ನು ಸಂಪೂರ್ಣವಾಗಿ ಮುಗಿಸುವಂಥದ್ದು. ಅದೇ ರೀತಿ ಈ ಸರ್ವೆಗಳು ಮಾಡಿ ಎಲ್ಲವನ್ನು ಕೂಡ ನಾವು ಒಂದು ಐಡೆಂಟಿಫೈ ಮಾಡಿ ಈ 94 CCCಗೆ ಏನೇನು ಗೊಂದಲ ಇರುವಂಥದ್ದಿದೆ ಅದನ್ನ ಸರಿಪಡಿಸುವಂತ ಕೆಲಸವನ್ನ ಖಂಡಿತವಾಗಿ ಮಾಡೋಣ. ಇವತ್ತು ನಮ್ಮ ಅನ್ನಭಾಗ್ಯ ಯೋಜನೆ ಇರ್ಬೋದು, ಅಥವಾ ನಮ್ಮ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಇವೆಲ್ಲ ಜನರಿಗೆ ಮುಟ್ಟಿದೆ. ಮತ್ತು ಅಭಿವೃದ್ಧಿನೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ಅನೇಕ ಕಾಮಗಾರಿಗಳ ಈಗ ಮುಖ್ಯವಾಗಿರುವಂತದ್ದು ಕೇಳ್ತಾ ಇರುವಂತದ್ದು ಏನಂತ ಹೇಳಿದ್ರೆ ಸ್ವಲ್ಪ ನಮ್ಮ ರಸ್ತೆಗಳ ಒಂದು ಅಭಿವೃದ್ಧಿಗೆ ಹಣ ಬೇಕು ಅಂತ. ಅದರಲ್ಲೂ ಕೂಡ ಈಗ ಎಲ್ಲ ಬಹುಶಃ ಎಲ್ಲ ಇವರಿಗೆ ಒಂದು ಪತ್ರ ಬರೆದಿದ್ದಾರೆ ಎಲ್ಲ ತಯಾರು ಮಾಡೋದಕ್ಕೆ ಅಂತ, RDPR ಇಂದ ಬಂದಿದೆ ಅಲ್ಲ. ಇದೊಂದು ಎಸ್ಟಿಮೇಟ್ ಮಾಡೋದಕ್ಕೆ ಪ್ರತಿಯೊಂದು ಕ್ಷೇತ್ರಕ್ಕೂ ಇಷ್ಟೊಂದು ಅಮೌಂಟ್ ಕೊಡ್ತಾ ಇದ್ದಾರೆ. ನಿಮಗೆ ಬಂದಿಲ್ವಾ ಅಮೌಂಟ್?
ಅದು 10 ಕೋಟಿ ಕೊಡ್ಲಿಕ್ಕೆ ಒಂದು ಹೇಳಿದ್ದಾರೆ. ಮತ್ತು ಇನ್ನು ಉಳಿದಿರೋದು ಕೂಡ ಒಂದು ಪ್ಲಾನ್ ಅನ್ನ ಮಾಡೋದಕ್ಕೆ, ಯಾಕಂದ್ರೆ ಅದಕ್ಕೆ ವರ್ಲ್ಡ್ ಬ್ಯಾಂಕ್ ಫಂಡ್ ತಗೊಂಡು ಸುಮಾರು 4,000-5 ಸಾವಿರ ಕೋಟಿ ಇಡೀ ರಾಜ್ಯಕ್ಕೆ ವರ್ಲ್ಡ್ ಬ್ಯಾಂಕ್ ಫಂಡೆಡ್ ಪ್ರಾಜೆಕ್ಟ್ ಅನ್ನ ಅದು ರೆಡಿ ಆಗಿದೆ. ಅದೇ ಅಂಬೇಡ್ಕರ್ ಭವನದೆಲ್ಲ ಹೇಳಿದ್ದೀರಾ, ನೋಡ್ಕೊಂಡು ಅದೆಲ್ಲ ನಾನು ಖಂಡಿತವಾಗಿ ಎಲ್ಲೆಲ್ಲಿ ಇದೆ. ಯಾಕಂದ್ರೆ ನಮಗೆ ಈಗಾಗಲೇ ತಾವು ಹೇಳಿದ್ದೀರಾ, ನಾನು ಅದೇ ಹೇಳ್ತಾ ಇರೋದು ಮತ್ತು ನಮ್ಮ ಮುಸ್ತಫನು ಅದೇ ಹೇಳೋದು. ನಮಗೆ ಅಭಿವೃದ್ಧಿಯಲ್ಲಿ ಯಾವ ತಾರತಮ್ಯ ಪ್ರಶ್ನೆ ಬರದೇ ಇಲ್ಲ. ನಾವು ಕೆಲಸ ಮಾಡತಕ್ಕಂಥದ್ದು ಏನೇ ಯೋಜನೆಗಳಿದೆ ಅದು ನಮ್ಮ ಜಿಲ್ಲೆ, ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಕು. ಸರ್ಕಾರದ ಎಲ್ಲಾ ಯೋಜನೆಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಪಾಲು ಅದು ಸಿಗಬೇಕು. ಅದ್ರಲ್ಲಿ ಯಾವುದೇ ರೀತಿಯ ಕಮ್ಮಿ ಆಗ್ಬಾರ್ದು. ಇಲ್ಲಿ ನಮ್ಮ ಶಾಸಕರಿಲ್ಲ, ಅವರಿದ್ದಾರೆ, ಅದೆಲ್ಲ ಏನಿಲ್ಲ. ನಮಗೆ ಎಲ್ಲಾ ಏನೇನು ಬರಬೇಕಾಗಿರುತ್ತೆ ಅದನ್ನು ಖಂಡಿತವಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಏನು ಫಲಾನುಭವಿಗಳಿಗೆ ವಿತರಣೆ ಮಾಡೋಣ. ಮತ್ತೆ ಮುಂದಿನ ದಿವಸದಲ್ಲಿ ಏನಪ್ಪ ಅದು ನೀವುಗಳು ಹೇಳ್ಕೊಂಡು ಪ್ರಪೋಸ್ ಮಾಡಿ, EC ಇದ್ರೆ ಎಲ್ಲ ನೀವೆಲ್ಲ ಕೂತ್ಕೊಂಡು ಪ್ರಪೋಸ್ ಮಾಡಿ. ಹೊಸ ವೇದಿವರೆಗೆ ನೀವು ಹೇಳಿದ್ರಲ್ಲ ಜಾಗವನ್ನೆಲ್ಲ, ಅದಕ್ಕೆ ನೀವು ಎಲ್ಲಿ ಜಾಗ ಯಾಕಂದ್ರೆ ಅದು ಸ್ಥಳೀಯವಾಗಿ ತೀರ್ಮಾನ ಮಾಡಿ ಕಳಿಸಿದ್ರೆ ಅದಕ್ಕೆ ಅನುಮೋದನೆ ಕೊಡಿಸುವಂತ ಕೆಲಸ ಮಾಡೋಣ. ನೋಡಿ, ಅದೆಲ್ಲ ಈಗಾಗಲೇ ಹೇಳಿದ್ದಾರೆ ಆಧಾರ್ ಸೆಂಟರ್ ಇವೆಲ್ಲ, ಇದೆಲ್ಲ ಸಣ್ಣ ಸಣ್ಣ ಕೆಲಸಗಳು. ಆದ್ರೆ ಇದನ್ನ ನೀವು ನಿಮ್ ಕಡೆಯಿಂದ ಫಾಲೋ ಅಪ್ ಮಾಡಿ, ನನ್ನಿಂದ ಏನಾದ್ರು ಆಗ್ಬೇಕಾದ್ರೆ ಹೇಳಿ, ನಾನು ಹೇಳ್ತೀನಿ, ಆಯ್ತಾ? ನಾನು ಇದನ್ನ ಫಾಲೋ ಅಪ್ ಮಾಡಕ್ ಆಗೋದಿಲ್ಲ. ನೀವುಗಳು ಫಾಲೋ ಅಪ್ ಮಾಡಿ ನನ್ನಿಂದ ಏನಾದ್ರು ಆಗ್ಬೇಕು ಅಂತ ಹೇಳಿದ್ರೆ ನನಗೆ ತಿಳಿಸಿ, ನಮ್ಮ ಆಫೀಸಿಂದ. ಏನ್ ಸಮಸ್ಯೆ ಏನದು, ಯಾಕೆ ಮಾಡಕ್ ಆಗ್ತಾ ಇಲ್ಲ? ಈಗ AC ಅವ್ರ ಗೊತ್ತಾ ನಿಮ್ಗೆ ಆಧಾರ್ ಸೆಂಟರ್ ಬಗ್ಗೆ? ಆಧಾರ್ ಸೆಂಟರ್ ಯಾಕೆ ಮಾಡಕ್ಕಾಗಿಲ್ಲ ಅದು?
ಅಲ್ಲ, ಇವರೆಲ್ಲ ಎಲ್ಲಿ ಮನವಿ ಕೊಡುದು? ಇವೆಲ್ಲ ಎಲ್ಲಿ ಮನವಿ ಕೊಟ್ಟದ್ದು?
ಯಾರು ಅಪ್ರೂವ್ ಮಾಡ್ಬೇಕಮ್ಮ ಅದು?
ಈಗ ಗೊತ್ತಾಗುದಂತೆ ಅವರಿಗೆ. ಅದೇ.
Government of India.
ನಮ್ಮಲ್ಲಿ ತಾಲೂಕ್ ಪಂಚಾಯತ್ ಅಲ್ಲಿ ಒಂದು ಸೆಂಟರ್ ಮಾಡಿದ್ರು ಸರ್. ಅದಾದ್ಮೇಲೆ ಈಗ ರೀಸೆಂಟ್ ಆಗಿ ಮೂರು ಪಂಚಾಯತ್ ಅದನ್ನ ವಿತ್ಡ್ರಾ ಮಾಡಿದ್ರು ಸರ್.
ಯಾಕೆ?
ಅದು ಸೆಂಟ್ರಲ್ ಡಿಸಿಷನ್, ಅವರೇ ಮಾಡಿರುವಂಥದ್ದು ಆಫೀಸ್. ಮತ್ತೆ ಬಳ್ಳಾರಿಯಲ್ಲಿ ಒಂದು ಸೆಂಟರ್ ಆಕ್ಟಿವ್ ಆಗಿದೆ, ಅದು ಚಿಕ್ಕ ಜಿಲ್ಲಾಕ್ಕೆ ಇಟ್ಕೊಂಡು ಮಾಡ್ತಾರೆ.
ಬಳ್ಳಾರಿ ದೂರ ಆಯ್ತಲ್ಲ ಇಲ್ಲಿಂದ.
ಇಲ್ಲಿಗೆ ಒಂದು ಪ್ರತ್ಯೇಕ ಕೇಂದ್ರ ಕೇಳಿ.
ಒಂದು ಆಧಾರನ ನೀವು ರೆಕ್ಟಿಫೈ ಮಾಡೋದಕ್ಕೆ ಇಲ್ಲಿಂದ ಬಳ್ಳಾರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಅದು ಕಷ್ಟ ಆಗ್ತದೆ.
ಪ್ರತ್ಯೇಕ ಕೇಂದ್ರ ಸ್ಯಾಂಕ್ಷನ್ ಆಗಿದೆ.
ಹೌದು, ನೋಡೋಣ, ಕೊಡಿ. ನಾನು ಅದು ಎಲ್ಲಿ ಯಾರು ತೀರ್ಮಾನ ಮಾಡೋದು? ಯಾರು? ಬೆಂಗಳೂರಿನಲ್ಲ, UID ಆಫೀಸಲ್ಲಿ.
UID office.
ಆಯ್ತು, ನನಗೆ ಡೀಟೇಲ್ಸ್ ಕೊಡಿ ಮೇಡಮ್. ನಾನು ನಮ್ಮ ಆಫೀಸಲ್ಲಿ ಕೊಡಿ, ನಾನು ಅಲ್ಲಿ ಮಾತಾಡ್ತೀನಿ. ಆಯ್ತಾ? ಸೊ ಈ ಕೆಲಸಗಳು ನೀವು ಫಾಲೋ ಅಪ್ ಮಾಡಿ, ನಮ್ಮ ಆಫೀಸನ್ನು ಉಪಯೋಗಿಸ್ಕೊಳ್ಳಿ, ನಾವು ಕೂಡ ಅದಕ್ಕೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ Sullia ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮಗಳೆಲ್ಲ ಇವತ್ತು ಒಳ್ಳೊಳ್ಳೆ ಸೌಲಭ್ಯಗಳನ್ನ ಇವತ್ತಿನ ದಿವಸ ನಮ್ಮ ಜನರಿಗೆ ನೀಡುವಂತದ್ದಾಗಿದೆ.
ಅದೇ, ನೀವೆಲ್ಲ ಎಲ್ಲಿ ಮನವಿ ಕೊಟ್ಟದ್ದು ಮಾರ್ರೆ? ಎಲ್ಲಿಗೆ ಕೊಡುದು? ಎಲ್ಲ ವ್ಯವಸ್ಥೆ ಮಾಡ್ತೇವೆ.